ಕಲರ್ಸ್ ಕನ್ನಡ ವಾಹಿಯಲ್ಲಿ ಪ್ರಸಾರವಾಗುವ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಅಂದರೆ ತಾನೇ ಗೊತ್ತಿಲ್ಲ ಹೇಳಿ ಕನ್ನಡದ ಟಾಪ್ ಸೀರಿಯಲ್ಗಳ ಸಾಲಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಸಹ ಒಂದು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಪ್ರತಿ ಪಾತ್ರವೂ ಬಹಳ ಸೊಗಸಾಗಿದೆ ವೈಷ್ಣವ್ ಹಾಗೂ ಕೀರ್ತಿ ಒಬ್ಬರನ್ನೊಬ್ಬರು ಬಹಳ ಇಷ್ಟಪಡ್ತಾ ಇದ್ರು ಆದರೆ ಕಾವೇರಿಗೆ ಕೀರ್ತಿ ತನ್ನ ಮಗನನ್ನ ಮದುವೆ ಆದರೆ ಮಗ ನನ್ನನ್ನು ದೂರ ಮಾಡ್ತಾನೆ ಅನ್ನೋ ಭಾವನೆ ಬರುತ್ತೆ ಇದರಿಂದ ಕೀರ್ತಿ ಬಳಿ ವೈಷ್ಣವ್ ಜಾತಕದಲ್ಲಿ ದೋಷ ಇದೆ ಅಂತ ಸುಳ್ಳು ಸುದ್ದಿ ಹೇಳಿ ಲಕ್ಷ್ಮಿ ಜೊತೆಗೆ ಮದುವೆ ಮಾಡಿಸ್ತಾಳೆ ನಂತರ ಕಾವೇರಿಯ ನಿಜರೂಪ ತಿಳಿದ ಬಳಿಕ ಕಾವೇರಿಯನ್ನ ಕೀರ್ತಿ ಆಟ ಆಡಿಸ್ತಾಳೆ ಕೀರ್ತಿಯನ್ನ ಕಾವೇರಿ ಬೆಟ್ಟದ ಮೇಲಿಂದ ತಳ್ಳಿ ಸಾಯಿಸ್ತಾಳೆ ಈಗ ಸದ್ಯ ಲಕ್ಷ್ಮಿ ಅತ್ತೆಯ ಬಾಯಿಂದ ಸತ್ಯ ಹೇಳಿಸುವ ಸಲುವಾಗಿ ನಾಟಕ ಮಾಡ್ತಾ ಇದ್ದಾಳೆ ಕೀರ್ತಿಯ ನಟನೆಗೆ ಕರ್ನಾಟಕದ ಜನರು ಫಿದ ಆಗಿದ್ದಾರೆ ಕೀರ್ತಿ ನೃತ್ಯ ಕಲಾವಿದೆ ಇವರಿಗೆ ಕಲಾದೇವತೆ ಒಲಿದು ಬಂದಿದ್ದಾಳೆ ಅಂದ್ರೆ ಖಂಡಿತ ತಪ್ಪಲ್ಲ ಅಷ್ಟು ಸುಂದರವಾಗಿ ಸಹಜವಾಗಿ ನಟನೆ ಮಾಡ್ತಾರೆ ಇವರಿಗೆ ಡಾಕ್ಟರ್ ಆಗುವ ಕನಸಿತ್ತಂತೆ ಆದರೆ ಡಾಕ್ಟರ್ ಕನಸನ್ನ ತೊರೆದು ನಟನೆಯನ್ನ ಪ್ರೊಫೆಷನಲ್ ಆಗಿ ತೆಗೆದುಕೊಂಡು ನಟನೆ ಅನ್ನೋದು ಸುಲಭವಾಗಿ ಇಳಿಯುವಂಥದ್ದಲ್ಲ ಹಲವಾರು ವರ್ಷಗಳ ತಪಸ್ಸು ಬೇಕು ಕಲಿಯುವ ಗುಣ ಅಗತ್ಯ ಕಲಿಕೆಯಿಂದ ಯಾವುದೇ ವಿದ್ಯೆ ಕರಗತ ಆಗುತ್ತೆ ಎಂಬುದಕ್ಕೆ ನೈಜ ಅಂದ್ರೆ ಕೀರ್ತಿ ಪಾತ್ರಧಾರಿಯಾಗಿರುವ ತನ್ವಿರಾವ್ ಅವರು ಇವರ ಹುಟ್ಟೂರು ಮಂಗಳೂರು ಇವರು ಹೆಮ್ಮೆಯಿಂದ ನಾನು ಕರಾವಳಿ ಅಕ್ಕುವರಿ ಅಂತ ಹೇಳ್ತಾರೆ ತನ್ವಿಯವರ ಈ ಸಾಧನೆಯ ಬದುಕಿಗೆ ಬೆನ್ನೆಲುಬಾಗಿನಂತವರು ಅವರ ತಂದೆ ತಾಯಿ ಇವರು ನಾಲ್ಕನೇ ವಯಸ್ಸಿನಲ್ಲಿಯೇ ಭರತನಾಟ್ಯ ತರಬೇತಿಗೆ ಸೇರಿದ್ರು ಇವರ ತಂದೆ ಬಿಸ್ನೆಸ್ ಮಾಡ್ತಾರೆ ಆದರೆ ಇವರ ತಂದೆ ತಾಯಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತನ್ವಿಯವರು ಎಲ್ಲಿಯೂ ಹೇಳಿಕೊಂಡಿಲ್ಲ ಅವರಿಗೆ ಒಂಬತ್ತು ವಯಸ್ಸಿನಲ್ಲಿಯೇ ವೀರೇಂದ್ರ ಹೆಗ್ಗಡೆಯವರು ಪ್ರಶಸ್ತಿ ನೀಡಿ ಗೌರವಿಸಿದರು ಹತ್ತನೇ ವಯಸ್ಸಿನಲ್ಲಿ ಅವರಿಗೆ ರಾಜ್ಯ ಪ್ರಶಸ್ತಿ ದೊರಕಿತು ಇವರು ಭರತನಾಟ್ಯದಲ್ಲಿ ಮಾಡಿರುವ ಅಪಾರ ಸಾಧನೆಯ ಜೊತೆಗೆ ರಂಗಭೂಮಿ ಕಲಾವಿದೆಯಾಗಿಯೂ ಕೂಡ साध ಹಲವಾರು ದೇಶಗಳಲ್ಲಿ ಇವರು ನಾಟಕ ಪ್ರದರ್ಶನಗಳನ್ನು ನೀಡಿ ಸೈಯನಿಸಿಕೊಂಡಿದ್ದಾರೆ ಎನಿಸಿಕೊಂಡಿದ್ದಾರೆ ಇವರ ನಟನೆಗೆ ಅಬ್ದುಲ್ ಕಲಾಂ ಅವರೇ ಹಾಡಿ ಹೋಗಲಿದ್ದಾರೆ ಇವರು ಪಿಯುಸಿಯಲ್ಲಿ ವಿಜ್ಞಾನ ವಿಷಯವನ್ನ ಆಯ್ಕೆ ಮಾಡಿಕೊಂಡು ದ್ವಿತೀಯ ಪಿಯುಸಿಯಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಅಂಕ ತೆಗೆದುಕೊಂಡಿದ್ದರು ಆಗ ಎಲ್ಲರೂ ಡಾಕ್ಟರ್ ಆಗಬಹುದು ಅಂತ ಹೇಳ್ತಿದ್ರಂತೆ ಆದರೆ ಅವರಿಗೆ ನಟನೆಯಲ್ಲಿ ಹೆಚ್ಚು ಆಸಕ್ತಿ ಇದ್ದ ಕಾರಣ ನೃತ್ಯ ಮತ್ತು ರಂಗಭೂಮಿ ವಿಷಯಗಳ ಕುರಿತು ಡಿಗ್ರಿ ಓದಿದ್ರು ಇದು ಇವರ ಸಂಬಂಧಿಕರಿಗೆ ಬಹಳ ಬೇಸರ ಹಾಗೂ ಆಶ್ಚರ್ಯ ಿತು ರಂಗಭೂಮಿ ವಿಷಯದಲ್ಲಿ ಎಂಎ ಪದವಿ ಪಡೆದರು ಇವರ ಮೊದಲ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ ಅಲ್ಲ ಈ ಸೀರಿಯಲ್ ಮಾಡುವುದಕ್ಕೂ ಮುನ್ನ ಸಾಕಷ್ಟು ಧಾರಾವಾಹಿಯಲ್ಲಿ ನಟಿಸಿದ್ದಾರೆ ಈಗ ಲಕ್ಷ್ಮೀ ಬಾರಮ್ಮ ಮೂಲಕ ಮೊದಲ ಬಾರಿಗೆ ಇವರು ಕರ್ನಾಟಕದ ಮನೆ ಮನೆಯಲ್ಲಿ ನೆಲೆಯೂರಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ